ಇಪ್ಪತ್ತೊಂದನೇ ತಾರೀಕು ನಮ್ಗೊಂದು ಕರೆ ಬರುತ್ತೆ ರಾಮನಗರ ಸ್ಟೇಷನ್ ಮಾಸ್ಟರ್ ಇಂದ, ಒಂದು ಡೆಡ್ ಬಾಡಿ ಬಿದ್ದಿದೆ ರೈಲ್ವೆ ಟ್ರ್ಯಾಕ್ ಪಕ್ಕ ಅಂತ ಹೇಳಿ, ಜಸ್ಟ್ ರೈಲ್ವೆ ಟ್ರ್ಯಾಕ್ ಸೈಡ್ ಒಂದು ಮೂರುವರೆ ಅಷ್ಟೊತ್ತಿಗೆ. ಅಲ್ಲಿ ನಾವು ಹೋಗಿ ನೋಡಿದಾಗ ಅದು ಯಾವುದೇ ರೈಲ್ವೆ ಇಂಜುರೀಸ್ ಅನ್ಸಲ್ಲ, ಯಾಕಂದ್ರೆ ಅದು ತಲೆ ಮೇಲೆ ಕಲ್ಲು ಹತ್ತಿ ಹಾಕಿರುವಂತ ಒಂದು ಗುರುತುಗಳಿರುತ್ತೆ. ಆಮೇಲೆ ಅಲ್ಲಿ ತ ಇದು ಕಾಂಕ್ರೀಟ್ ಕಲ್ಲು ಏನಿತ್ತು ಅದನ್ನು ಅಲ್ಲೇ ಸಿಗುತ್ತೆ. ಸೊ ನಾವು ಅಲ್ಲಿ ವಿಚಾರ ಮಾಡಿದಾಗ ಆತಂದು ಏನು ಡೀಟೇಲ್ಸ್ ಗೊತ್ತಾಗಲ್ಲ. ಪೂರ್ತಿ ಸರ್ಚ್ ಮಾಡಿದಾಗ ನಮ್ಗೆ ಒಂದು ನಂಬರ್ ಸಿಗುತ್ತೆ. ಆ ನಂಬರ್ನ ನಾವು ಬ್ಯಾಕ್ ಟ್ರ್ಯಾಕ್ ಮಾಡ್ಕೊಂಡು ಹೋದಾಗ ನಮ್ಗೆ ಇಬ್ಬರು ಅಕ್ಯೂಸ್ಡ್ ಯಾರು ಅಂತ ಗೊತ್ತಲ್ಲ. ಸೀರಿಯಲ್ ಅನಾಲಿಸಿಸ್ ಮಾಡಿ ಮ್ಯಾಪಿಂಗ್ ಮಾಡಿದಾಗ ಯಾರು ಡಿಸೀಸ್ಡ್ ಇದ್ದಾರೆ ಆತನ ಹೆಸರು ಅರ್ಬಾಜ್ ಅಂತ ಹೇಳಿ, is about twenty five twenty six years old. ಆತನಿಬ್ರು ಸ್ನೇಹಿತರು ಜಹೀರ್ ಅಲಿಯಾಸ್ ಕಾಲು ಮತ್ತೆ ಸೈಯದ್ ಇಲಿಯಾಸ್ ಮತ್ತೆ ಇನ್ನೊಬ್ರು ಉಮ್ರಾನ್ ಅಂತ ಹೇಳಿ ಮೂರು ಜನ ಸೇರಿ ಈತನ ಕೊಲೆ ಮಾಡಿದ್ದಾರೆ. ಇದ್ರಲ್ಲಿ ಏನು ಅಂತ ಹೇಳಿದ್ರೆ, ಈ ಅರ್ಬಾಜ್ ಅನ್ನೋನು ಈ ಕಾಲು ಅನ್ನೋರ ತಂಗಿ, she is about seventeen years, ಆತನಿಗೆ ತುಂಬಾ ಹಿಂದೆ ಬಿದ್ದು ಕಾಡಿಸ್ತಿದ್ದ ಅಂತ ಹೇಳಿದ್ದು. ಮತ್ತೆ ಅದೇ ವಿಚಾರಕ್ಕೋಸ್ಕರ ಆ ಹುಡುಗಿನ ಸ್ಕೂಲಿಂದನೂ ತೆಗ್ದಾಕಿರ್ತಾರೆ. ಯಾಕಂದ್ರೆ ಇವನು ಸುಮಾರು ಸತಿ ಸ್ಕೂಲ್ಗೆ ಹೋಗೋದು, ಮನೆ ಹತ್ರ ಬರೋದು, ಮತ್ತೆ ಹಾಂಕ್ ಮಾಡೋದು ಎಲ್ಲ ಮಾಡ್ತಿರ್ತಾನೆ. ಅದ್ರ ಜೊತೆಗೆ ಈ ಕಾಲು ಅವರ ತಾಯಿ ಏನಿದ್ದಾರೆ ಅವ್ರ ಬಗ್ಗೆನೂ ಸ್ವಲ್ಪ ಕ್ಯಾರೆಕ್ಟರ್ ಅಸಾಸಿನೇಷನ್ ಮಾಡಿರುವಂತದ್ದು, ಅವರು ಎಲ್ಲಿದ್ದಾರೆ ಅಲ್ಲಿ, ಅದಕ್ಕೆ ಬದಲಿಂದನೂ ಸ್ವಲ್ಪ ಇರ್ಸುಮುರ್ಸು ಇರುತ್ತೆ. ಇಪ್ಪತ್ತೊಂದನೇ ತಾರೀಕು ಏನ್ ಮಾಡಿದ್ದಾರೆ ಅಂತ ಹೇಳಿದ್ರೆ, ಈ ಅರ್ಬಾಜ್ ಅನ್ನೋನು ಇವರಿಬ್ರಿಗೂ ಫೋನ್ ಮಾಡಿ ಹೇಳಿದಾನೆ. ಇವರೆಲ್ಲರೂ ಕೂಲಿ ಕಾರ್ಮಿಕರು, ಸಿಲ್ಕ್ ಫಾರ್ಮ್ ಏನಿದೆ ಅಲ್ಲಿ ರಾಮನಗರದಲ್ಲಿ, ಡ್ರಿಂಕ್ಸ್ ಮಾಡಕ್ಕೆ ಬಾ ಅಂತ ಹೇಳಿ ಕರೆದಿದ್ದಾರೆ. ಸೊ ಎಲ್ಲರೂ ಬಾರ್ಗೆ ಹೋಗಿದ್ದಾರೆ. ಬಾರಲ್ಲಿ ಕುಡಿದಾಗ ಇಲಿಯಾಸ್ ಮತ್ತೆ ಕಾಲು ಮತ್ತೆ ಇವನು ಅರ್ಬಾಜ್ ಕುಡಿತಾ ಕೂತ್ಕೊಂಡಾಗ ಈ ಹಳೆ ವಿಚಾರ ಎಲ್ಲ ಬಂದಿದೆ. ಅವಾಗ ಮಾತು ಮಾತಾಗಿದೆ, ಅಲ್ಲಿ ಸ್ವಲ್ಪ ಜಗಳ ಆಗಿದೆ. ಆಗ ಏನ್ ಮಾಡ್ತಾನೆ ಕಾಲು ಏನು ಮಾಡ್ತಾನೆ, ಈ ಸೈಯದ್ ಅನ್ನೋನ್ಗೆ ಮನೆಗೆ ಕಳಿಸಿ ಅಲ್ಲಿಂದ ಒಂದು ಹಾಕಿ ಸ್ಟಿಕ್ ತಗೊಂಬ ಅಂತ ಹೇಳಿ ಕಳಿಸ್ತಾನೆ. ಸೊ ಇವನು ಹಾಕಿ ಸ್ಟಿಕ್ ತಗೊಂಡ್ಬರ್ತಾನೆ. ಮೂರು ಜನ ಸೇರಿ ರೈಲ್ವೆ ಸ್ಟೇಷನ್ ಹತ್ರ ಹೋಗ್ತಾರೆ. ಆವಾಗ ಕಾಲು ಅನ್ನೋನು ಹಾಕಿ ಸ್ಟಿಕ್ ಇಂದ ಇವನು ಅರ್ಬಾಜ್ ಅನ್ನೋನ್ಗೆ ತಲೆಗೆ ಹೊಡಿತಾನೆ. ಸೊ ಬಿದ್ದ ಮೇಲೆ ಇಲಿಯಾಸ್ ಮತ್ತೆ ಜಹೀರ್ ಅಥವಾ ಅಲಿಯಾಸ್ ಕಾಲು ಸೇರಿ ಕಾಂಕ್ರೀಟ್ ಕಲ್ನ ಅವ್ನ ತಲೆ ಮೇಲೆ ಎತ್ತಾಕಿ ಸಾಯಿಸ್ತಾರೆ. ಇದೆಲ್ಲ ಆದ್ಮೇಲೆ ಅವರು ಆರಾಮಾಗಿ ಮನೆಗೆ ಹೋಗ್ತಾರೆ, ಊಟ ಮಾಡ್ತಾರೆ. ಇದು ಬಟ್ಟೆಗಳೆಲ್ಲ ಏನಿದೆ ಅದೆಲ್ಲ ಕವರೆಲ್ಲ ಹಾಕಿ ಒಂದ್ ಕಡೆ ಬಿಸಾಕ್ತಾರೆ. ಅದಾದ್ಮೇಲೆ ಇನ್ನೊಬ್ಬ ಉಮರಾನ್ ಅಂತ ಹೇಳಿ ಏನಿದ್ದಾನೆ ಅವನ್ನ ಫೋನ್ ಮಾಡಿ ಅವ್ನ್ ಕರ್ಸ್ಕೊಂಡು ಪೆಟ್ರೋಲ್ನ ತಗೊಂಡು ಅಲ್ಲೊಂದು ಬಂಕಲ್ಲಿ ಸುಡಬೇಕು ಅಂತ ಬರ್ತಾರೆ. ಬಟ್ ಅದು ಆಗಲ್ಲ. ಅದಾದ್ಮೇಲೆ ನಮ್ ಕೈಗೆ ಸಿಗ್ತಾರೆ. ಇದು ಮೋಟಿವ್ is that ಅವ್ರ ಫ್ಯಾಮಿಲಿ ಬಗ್ಗೆ ತುಂಬಾ ಒಂದು ಕೆಟ್ಟದಾಗಿ ಮಾತಾಡುವಂಥದ್ದು, ಮತ್ತೆ ತಂಗಿ ಬಗ್ಗೆನೂ ಸ್ವಲ್ಪ ಕೆಟ್ಟದಾಗಿ ಮಾತಾಡುವಂಥದ್ದು, ಹಿಂಬಾಲಿಸುವಂಥದ್ದು, ಚುಡಾಯಿಸುವಂಥದ್ದು ಮಾಡಿರೋದ್ರಿಂದ ಇವರು ಸಿಟ್ಟು ಬಂದು ಈ ತರ ಮಾಡಿದ್ರು.
ಯಾರು
ನಿಮಗೆ ಘಟನೆ ಆಗಿದ್ದು ಯಾವತ್ತು ಮೇಡಮ್?
ಇಪ್ಪತ್ತೊಂದನೇ ತಾರೀಕು ಇಪ್ಪತ್ತೊಂದನೇ ತಾರೀಕು ನಮಗೆ ಗೊತ್ತಾಗಿರೋದು. ಇಪ್ಪತ್ತನೇ ತಾರೀಕು ರಾತ್ರಿ ಆಗಿದೆ.
ಅಕ್ಯೂಸ್ಗಳೆಲ್ಲ ಯಾವತ್ತು?
ಅಕ್ಯೂಸ್ಡ್ ನೆನ್ನೆ ಸೆಕ್ಯೂರ್ ಆಗಿದೆ.
ಮೇಡಮ್, ಎಷ್ಟು ವರ್ಷದಿಂದ ಸ್ನೇಹಿತರು ಇವರು? ಹೇಗೆ ಗೊತ್ತಾಯ್ತು?
ಆಲ್ಮೋಸ್ಟ್ ಒಂದು ಐದಾರು ವರ್ಷದಿಂದ ಸ್ನೇಹಿತರಿದ್ದಾರೆ.
ಎಲ್ಲ ಏನು ಕೆಲಸ ಮಾಡ್ದ ಅಕ್ಯೂಸ್?
ಎಲ್ಲರೂ ಕೂಲಿ ಕೆಲಸನೇ. ಅಲ್ಲಿ ಸಿಲ್ಕ್ ಫಾರ್ಮ್ ಏನಿದೆ ರಾಮನಗರದಲ್ಲಿ, ಆ ಇಂಡಸ್ಟ್ರಿಯಲ್ಲಿ ಕೂಲಿ ಕೆಲಸ ಮಾಡ್ಕೊಂಡಿರೋರೆಲ್ಲರೂ.
ಹಾಂ ಹಾಂ ಅಂದರೆ ತಂಗಿ ಛೇಡಿಸ್ತಾ ಇದ್ದ.
ತಂಗಿ ಚೇಡಿಸ್ತಿದ್ದ, ಮತ್ತೆ ತಾಯಿ ಬಗ್ಗೆನೂ ಸ್ವಲ್ಪ ಕ್ಯಾರೆಕ್ಟರ್ ಬಗ್ಗೆ ಸರಿ ಇಲ್ಲ ಅದು ಇದು ಅಂತ ಹೇಳಿ ಎಲ್ಲ ಊರಲ್ಲೆಲ್ಲ ಮಾತಾಡ್ಕೊಂಡು ಓಡಾಡಿರೋದಿದೆ.
ಹಾಂ.
ಇದು ರಾಮನಗರ ನೇಟಿವ್.
ಎಲ್ಲರೂ ರಾಮನಗರದವರೇ.
ಓಕೆ.